ಎಲ್ರಿಗೂ ನಮಸ್ಕಾರ ನಂಗೆ ಸಡನ್ ಆಗಿ ಒಂದು ಹಾಡ್ ಹೇಳಬೇಕು ಅಂತ ಅನಿಸ್ತು ಅದಕ್ಕೆ ವಿಡಿಯೋ ಮಾಡ್ತೀರ ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡದವನಾಗಿರು ನಾನು ಯಾಕೆ ಈ ಮಾತು ಹೇಳ್ತಿದ್ದೀನಿ ಯಾಕೆ ಹಾಡ್ ಹೇಳ್ತಿದ್ದೀನಿ ಅಂತ ನಮ್ಗೆಲ್ಲರಿಗೂ ಗೊತ್ತಾಗಿದೆ ಕನ್ನಡ ಕರ್ನಾಟಕ ಅಂತ ಬಂದ್ರೆ ಪ್ರತಿಯೊಬ್ಬ ಕನ್ನಡಿಗನು ಇಟ್ಸ್ ಅನ್ಇೋಷನ್ ಹಾಗೇನೆ ನಮ್ಮ ಭಾಷೆ ಬಗ್ಗೆ ನಮ್ಮ ಕನ್ನಡ ಭಾಷೆ ಬಗ್ಗೆ ಯಾರಾದರೂ ಒಬ್ರು ಟೀಕೆ ಮಾಡ್ತಿದ್ದಾರೆ ಅಂತ ಅಂದಾಗ ಕೂಡಕ್ಕಾಗಲ್ಲ ಅಲ್ವಾ ನಾವು ಕನ್ನಡದವರು ನಾವು ಕನ್ನಡದವ್ರು ಎಂತ ವಿಶಾಲ ಹೃದಯದವ್ರು ಅಂದ್ರೆ ಪ್ರತಿ ಭಾಷೆ ಸಿನಿಮಾನ ನೋಡ್ತೀವಿ ಪ್ರತಿ ಭಾಷೆ ಸಿನಿಮಾ ಹಾಡ್ಗಳನ್ನ ಕೇಳ್ತೀವಿ ಆರ್ಟಿಸ್ಟ್ಗಳನ್ನ ಎನ್ಕರೇಜ್ ಮಾಡಿ ಸಪೋರ್ಟ್ ಮಾಡ್ತೀವಿ ಟೆಕ್ನಿಷಿಯನ್ಸ್ ನ ಸಪೋರ್ಟ್ ಮಾಡ್ತೀವಿ ಆದ್ರೆ ನಮ್ಮ ಭಾಷೆ ಬಗ್ಗೆ ಯಾರಾದ್ರೂ ಮಾತಾಡ್ತಿದ್ದಾರೆ ಅಂದಾಗ ಅದಕ್ಕೆ ನಾವ್ಯಾಕೆ ವಾಯ್ಸ್